ಸ್ವಾಮಿ, ಅದೇನು ಯೋಚನೆ ಮಾಡ್ತಾ ಕುಳಿತುಕೊಂಡಿದ್ದೀರಾ? ಚಾ ಕುಡಿ.
ಏನು ಮಾಡಲಿ ಮಂಗಳ, ತಾನೊಂದು ಬಗೆದರೆ ದೈವ ಒಂದು ಬಗೆಯಿತು ಎಂಬಂತೆ ಏನೇನು ಕನಸುಗಳನ್ನು ಕಟ್ಟಿಕೊಂಡು ಕೂತಿರುವೆ. ಆ ಕನಸುಗಳೆಲ್ಲ ಇವತ್ತು ನನಸಾಗುತ್ತಿಲ್ಲ ಎಂದು ನನಗೆ ಯಾಕೋ ಭಯ ಆಗ್ತಾ ಇದೆ ಮಂಗಳ, ಭಯ ಆಗ್ತಾ ಇದೆ.
ಸ್ವಾಮಿ, ಅದೆಂತ ಭಯ ನಿಮ್ಮ ಮನದಲ್ಲಿ ತೊಡ್ಕೊಂಡಿದೆ ಅಂತ ನನ್ನ ಮುಂದೆ ಹೇಳಿ ಸ್ವಾಮಿ. ನಿಮ್ಮ ಅರ್ಧಾಂಗಿಯದ ನಾನು, ಅದರಲ್ಲಿ ನಾನು ಪಾಲ್ಗೊಳ್ಳಿ.
ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿದೆ. ಹೀಗವನು ಇನ್ಸ್ಪೆಕ್ಟರ್ ಆಗಿ ನಮ್ಮ ಕೆರೂರು ಪೊಲೀಸ್ ಠಾಣೆಗೆ ಅಧಿಕಾರ ಸ್ವೀಕಾರ ಮಾಡಿಕೊಳ್ತಿದ್ದಾನೆ.
ಸ್ವಾಮಿ, ಒಳ್ಳೇದೇ ಆಯ್ತಲ್ಲ ರೀ. ನಿಮ್ಮ ತಮ್ಮ ಸಾಹೇಬನಾಗಿ ಮನೆಗೆ ಬರ್ತಾ ಇದ್ದಾನಂದ್ರೆ ಸಂತೋಷ ಪಡಬೇಕು. ಅದನ್ನ ಬಿಟ್ಟು ನೀವು ಚಿಂತೆ ಮಾಡ್ತಾ ಇದ್ರಲ್ಲ, ಯಾಕ್ರಿ?
ಒಬ್ಬ ತಮ್ಮನಿಗಾಗಿ ಖುಷಿ ಪಡಬೇಕಾಗಿದೆ ನಿಜ ಮಂಗಳ, ಆದ್ರೆ ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ ಮಂಗಳ, ದುಃಖ ಪಡಬೇಕಾಗಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಆ ಎಂ ಎಲ್ ಎ ವೀರನಗೌಡ ತಂಗಿನ ನಮ್ಮ ಬೀರ ಪ್ರೀತಿ ಮಾಡೋಣಂತೆ. ಅವರ ಅಣ್ಣನನ್ನು ಎದುರು ಹಾಕಿಕೊಂಡು ಅವಳು ಬೀರನನ್ನು ಮದುವೆ ಆಗಲಿಕ್ಕೆ ನಮ್ಮ ಮನೆಗೆ ಬರ್ತಾಳಂತೆ. ಊರ ತುಂಬ ಜನರು ಗುಸುಗುಸು ಮಾತನಾಡುತ್ತಿದ್ದಾರೆ ಮಂಗಳ, ಗುಸುಗುಸು ಮಾತನಾಡುತ್ತಿದ್ದಾರೆ. ಇದನ್ನು ಕೇಳಿ ನನಗೆ ತುಂಬಾ ಭಯ ಆಗ್ತಾ ಇದೆ ಮಂಗಳ, ತುಂಬಾ ಭಯ ಆಗ್ತಾ ಇದೆ.
ದೊಡ್ಡ ಜಮೀನ್ದಾರ್ನ ಮಗಳು ಬಾಳ ಬಾಳ ಸಾಲಿ ಕಲ್ತಾಕಿ ಕುರಿ ಕಾಯುವ ನನ್ನ ಮೈದನ್ನ ಕೈ ಹಿಡಿಯುವುದಕ್ಕೆ ಮುಂದಾಗಿ ಬರ್ತಾ ಇದ್ದಳ. ಸ್ವಾಮಿ, ಮುಂದೆ ಏನ್ ಮಾಡೋದು ಸ್ವಾಮಿ, ಮುಂದೆ ಏನ್ ಮಾಡುವುದು?
ಅಣ್ಣ, ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನನಗೆ ಆಶೀರ್ವಾದ ಮಾಡಿ.
ಸಾಧ್ಯವಿಲ್ಲ, ಇದನ್ನು ನಾನು ಒಪ್ಪೋದಿಲ್ಲ, ಇದನ್ನು ನಾನು ಒಪ್ಪೋದಿಲ್ಲ. ತಪ್ಪು ಮಾಡುವುದೇನೋ ಪೂರಾ ತಪ್ಪು ಮಾಡಿ ಬಿಟ್ಟಿದೀಯ. ಅವರೆಲ್ಲಿ ನಾವೆಲ್ಲಿ, ಇವಳೆಲ್ಲಿ ನೀನೆಲ್ಲಿ, ಆಕಾಶವೆಲ್ಲಿ ಭೂಮಿ ಎಲ್ಲಿ? ನಿಮ್ಮಿಬ್ಬರ ಸಂಬಂಧ ಆಕಾಶ ಭೂಮಿಗಿಂತ ದೂರ ಇದೆ ಕಣೋ, ದೂರ ಇದೆ. ಥೂ ಹುಚ್ಚ, ಮುಗುಲ್ ಹರ್ಕೊಂಡು ಮೈ ಮೇಲೆ ಹಾಕೊಂಡ್ಬಿಟ್ಟಲ್ಲೋ ತಮ್ಮ, ಮುಗುಲ್ ಹರ್ಕೊಂಡು ಮೈ ಮೇಲೆ ಹಾಕೊಂಡ್ಬಿಟ್ಟಲ್ಲೋ.
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸು ಮಾಡಿಕೊಂಡು ಆಘಾತ ಮಾಡಿಕೊಳ್ಳಬೇಡಣ್ಣ. ನಾನೆಷ್ಟೇ ಇವಳಿಂದ ದೂರ ಸರಿಯಬೇಕೆಂದರೂ ಆ ವಿಧಿ ನನ್ನನ್ನು ಬಿಡ್ತಾ ಇಲ್ಲ. ನಾನು ಕಲಿತವನಲ್ಲ, ನನಗೂ ನಿನಗೂ ವಿವಾಹ ಎಲ್ಲಿಂದ ಅಂತ ಇವಳಿಗೆಷ್ಟೇ ತಿಳಿ ಹೇಳಿದರು ನೀ ಕೈ ಬಿಟ್ಟರೆ ನಾ ಕೆರೆಗೆ ಬಿದ್ದು ಸಾಯ್ತೇನೆಂದು ಅಳುತ್ತಿದ್ದಾಳೆನ್ನ ಅಳುತ್ತಿದ್ದಾಳೆ. ಈಗೇನು ಮಾಡಲನ್ನ, ಇದಕ್ಕೆ ನೀನೇ ಹೇಳು.
ಹೌದು ದೇವ್ರೆ, ನನ್ನ ಅಣ್ಣ ಈ ಊರಿಗೆ ಅರಸನಾಗಿರಬಹುದು, ಆದರೆ ನನ್ನನ್ನು ಕೊಲ್ಲಬಹುದು. ಆದರೆ ಇವರ ಪ್ರೀತಿ ಮುಂದೆ ಅವರ ಶೂರತನ ಯಾವುದಕ್ಕೂ ಸಾಧ್ಯವಿಲ್ಲ. ನೋಡಿ, ನಮ್ಮಣ್ಣ ನನ್ನನ್ನು ಅಷ್ಟು ಕೆಟ್ಟತನದಿಂದ ನೋಡಿಕೊಂಡ್ರು ಸಹ ನಮ್ಮ ಪ್ರೀತಿ ಯಾವತ್ತೂ ಶಾಶ್ವತ, ಅದು ಯಾವತ್ತೂ ಏನು ಮಾಡೋಕ್ಕೂ ಸಾಧ್ಯವಿಲ್ಲ. ನೋಡಿ, ಒಂದು ವೇಳೆ ಅದು ಸಾಯುವಂತಿದ್ರೆ ಇವರ ಪಾದದ ಮುಂದೆ ನಾನು ತಲೆ ಇಟ್ಟು ಪ್ರಾಣ ಬಿಡ್ತೇನೆ.
ಇಂಥ ಕೆಟ್ಟ ಹಠ ಮಾಡಬೇಡ ತಾಯಿ, ಇಂಥ ಕೆಟ್ಟ ಹಠ ಮಾಡಬೇಡ. ಇದು ನಿನಗೆ ಒಳ್ಳೆಯದಲ್ಲಮ್ಮ, ಇದು ನಿನಗೆ ಒಳ್ಳೆಯದಲ್ಲ. ನಿನ್ನ ಅಣ್ಣ ಈ ಊರಿಗೆ ಕೆಟ್ಟ ಮನುಷ್ಯ. ನಾವೆಲ್ಲರೂ ಅವನ ಸೇವಕರಂತೆ ನಡಿಬೇಕಮ್ಮ, ಸೇವಕರಂತೆ ನಡೆಯಬೇಕು. ನಿನ್ನ ಈ ಹುಚ್ಚುತನ ಅವನಿಗೆ ಏನಾದರೂ ಗೊತ್ತಾದರೆ ನಮ್ಮ ವಂಶವನ್ನೇ ಸರ್ವನಾಶ ಮಾಡಿ ಬಿಡ್ತಾನಮ್ಮ, ನಮ್ಮ ವಂಶವನ್ನೇ ಸರ್ವನಾಶ ಮಾಡಿ.
ನೋಡಿ, ನಮ್ಮ ಪ್ರೀತಿ ಮುಂದೆ ಅವನ ಶೂರತನ ಏನು ನಡೆಯೋದಿಲ್ಲ ದೇವ್ರೆ. ನೋಡಿ, ನಿಮಗೆ ಅವನ ವಿಷಯ ಇನ್ನೂ ಗೊತ್ತಿಲ್ಲ ಅಂತ ಕಾಣುತ್ತೆ. ನೋಡಿ, ಹಿಂದೊಮ್ಮೆ ನಿಮ್ಮ ತಮ್ಮ ಶಶಿಧರನೊಂದಿಗೆ ನನ್ನ ಜೊತೆ ಮದುವೆ ಮಾಡ ಹತ್ತಿದ್ರು. ಅಷ್ಟೇ ಅಲ್ಲ, ಆ ಮನೋಹರ ಒಂದಿನ ನನ್ನ ಶೀಲಹರಣ ಮಾಡೋಕೆ ಹೊರಟಿದ್ದ. ಆಗ ಇವರೇ ಬಂದು ನನ್ನ ಶೀಲ ನನ್ನನ್ನು ಕಾಪಾಡಿ ನನ್ನ ಕರೆದುಕೊಂಡು ಹೋಗಿದ್ರು. ಅಂದಾಗ ಇವರೇ ನನ್ನ ಗಂಡ ಅಲ್ವೇನು? ನೋಡಿ, ದಯಮಾಡಿ ನನ್ನ ಕೊರಳಿಗೆ ಅರಶಿನ ದಾರವನ್ನು ಕಟ್ಟಿಸಿ. ನೋಡಿ, ನಿಮ್ಮ ಕಾಲು ಹಿಡಿದು ಬೇಡ್ಕೋತೀನಿ.
ಅಯ್ಯೋ ಶಿವ ಶಿವ ಶಾಂತಾನಂದ, ಎಂತ ಕಠೋರವಾದ ಮಾತಮ್ಮ ನಿನ್ನದು, ಎಂತ ಕಠೋರವಾದ ಮಾತು. ಒಂದೇ ರಕ್ತ ಹಂಚಿಕೊಂಡ ಬಂದ ತಮ್ಮಂದಿರಲ್ಲಿ ವಿಘ್ನದ ಮದುವೆ. ಶಿವ ಶಿವ, ನಾನೇನು ಮಾಡಲಿ, ನಾನೇನು ಮಾಡಲಿ? ಮಂಗಳ, ನೀನಾದರೂ ತಿಳಿಸಿ ಹೇಳು ಈ ಹುಚ್ಚು ಹುಡುಗರಿಗೆ.
ಕೆಚ್ಚದೆ ನನ್ನ ಮೈದುನ ಇಂಥ ಕೆಟ್ಟ ಕೆಲಸ ಮಾಡಿ ಹುಚ್ಚನಾಗಿ ಬಿಟ್ಟಿದ್ದನಮ್ಮ. ನೋಡು ಲಕ್ಷ್ಮಿ, ನನ್ನ ಮಾತನ್ನ ನೀನೇ ಅರ್ಥ ಮಾಡಿಕೊಳ್ಬೇಕು.
ನೋಡಿ, ಒಂದು ಹೆಣ್ಣಿನ ಕಷ್ಟವನ್ನ ಹೆಣ್ಣೆ ಅರ್ಥ ಮಾಡ್ಕೊಳ್ಬೇಕು. ದಯಮಾಡಿ ನನ್ನನ್ನು ಯಾವುದೇ ಕಾರಣಕ್ಕೂ ದೂರ ಮಾಡಬೇಡಿ. ಒಂದು ವೇಳೆ ನೀವು ಏನಾದರೂ ನನ್ನನ್ನು ದೂರ ಮಾಡಿದ್ರೆ ಖಂಡಿತ ನನ್ನ ಅಣ್ಣ ಖಂಡಿತ ನನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನೋಡಿ, ನೀವೇ ನೀವೇ ನನ್ನನ್ನು ಕಾಪಾಡಬೇಕು.
ಒಂದು ಹಣ್ಣು ಉಳಿಸಾಕ ಹೋಗಿ ಇಡೀ ಮರವನ್ನು ಕಡಿಯಲಿಕ್ಕೆ ಹತ್ತಿದ್ದೇನೆ ತಾಯಿ. ನಾನೇನು ಮಾಡಲಿ ತಾಯಿ, ನಾನೇನು ಮಾಡಲಿ? ಕಿರಿಯ ತಮ್ಮ ಬಯಸಿದ ಹುಡುಗಿಯನ್ನು ಈ ತಮ್ಮ ಕರೆದುಕೊಂಡು ಬಂದು ಒಂದೇ ಮನೆಯಲ್ಲಿ ಇರುವುದೆಂದರೆ ಇದೆಂತ ಭಾರಿ ನೋವಮ್ಮ, ಇದೆಂತ ಭಾರಿ ನೋವು. ಅಮ್ಮ ತಾಯಿ, ನಿನ್ನನ್ನು ಕೈ ಮುಗಿದು ಕೇಳುತ್ತೇನಮ್ಮ, ನೀನು ನಿನ್ನ ದಾರಿ ನೋಡಿಕೊಂಡು ಬಿಡಮ್ಮ, ನಿನ್ನ ದಾರಿ ನೋಡಿಕೊಂಡು ಬಿಡು.
ಅಣ್ಣ, ಅಣ್ಣ, ನಿನ್ನ ಮನ ನೋಯಿಸಿದ ಕಟುಕ ನಾನಾಗಲಾರೆ ಅಣ್ಣ, ನಾನಾಗಲಾರೆ. ದೇವರಂತ ಅಣ್ಣನ ಮಾತು ಕಿಂಚಿತ್ತು ಕಿತ್ತಿಕೊಟ್ಟು ಮಾತು ತಪ್ಪೋಣಲ್ಲ ಅಣ್ಣ ನಿನ್ನ ತಮ್ಮ. ಅಣ್ಣ, ಈ ಕಾರ್ಯ ನಿನಗೂ ನೋವು ಅನ್ನುವುದಾಗಿದ್ದರೆ ಈಗ ನಾವಿಬ್ಬರೂ ಅಗಲುವುದಾದರೆ ನಾವಿಬ್ಬರು ಒತ್ತೊಟ್ಟಿಗೆ ಸಾಯ್ಬೇಕಣ್ಣ, ಒತ್ತೊಟ್ಟಿಗೆ ಸಾಯ್ತೀವಿ.
ಬೀರ, ಅಯ್ಯೋ ಶಿವ ಶಿವ, ಇಂಥ ಮಾತನಾಡಬೇಡ ಬೀರ, ಇಂಥ ಮಾತನಾಡಬೇಡ. ನಿನ್ನನ್ನು ನಾನು ಸಾಯಿಸ್ತೇನೇನು ತಮ್ಮ, ನಿನ್ನನ್ನು ನಾನು ಸಾಯಿಸ್ತೇನೇನು? ಈ ಕೈಯಿಂದ ನಿನಗೆ ಸಿಕ್ಕಂತೆ ಹಾಲು ತುಪ್ಪ ಕುಡಿಸಿದ ಕೈಯಿಂದ ನಿನ್ನನ್ನು ನಾನು ಕೊಲ್ತೀನೇನೋ ತಮ್ಮ, ನಾನು ಕೊಲ್ತೀನೇನು? ಆದ್ರೆ ಒಂದು ಮಾತು ಬೀರ, ಒಂದು ಮಾತು.
ಒಂದು ಮಾತೇನನ್ನ ಸಾವಿರ ಮಾತನಾದರೂ ಹೇಳು, ಅದನ್ನು ಈ ತಮ್ಮ ಶಿರಸಾ ವಹಿಸಿ ಪಾಲಿಸುತ್ತಾನೆ. ನಿನಗಾಗಿ ಹುಲಿ ಹಾಲನ್ನು ತಂದು ಕೊಡಲೆ, ನಿನಗಾಗಿ ನಿನ್ನ ಪ್ರಾಣಕ್ಕಾಗಿ ಆ ಮಾರುತಿ ದೇವ ಎತ್ತಿ ತಂದ ದ್ರೋಣದ ಪರ್ವತವನ್ನು ಎತ್ತಿ ತರಲೆ. ಇಲ್ಲ, ಪ್ರತಿ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ನೀರು ತರುವ ಆ ಚಾಂಡಾಲ ರಕ್ತ ತಂದು ನಿನ್ನ ಹಣೆಗೆ ತಿಲಕವ ನೀಡಲೆ. ಹೇಳಣ್ಣ ದಾವ ನಿನ್ನ ಮಾತು.
ಅಂಥದ್ದೇನಿಲ್ಲಪ್ಪ ತಮ್ಮ, ಇವಳೇ ನಿನ್ನ ಸತಿಯನ್ನು ನೀನು ನಿರ್ಧರಿಸಿದರೆ ನಾನು ಯಾವ ದಿನ ಯಾವ ಕ್ಷಣ ಎಂದು ನಿನಗೆ ಇವಳಿಗೆ ತಾಳಿ ಕಟ್ಟಲು ಅನುಮತಿ ನೀಡುತ್ತೇನೆಯೋ ಅಂದೇ ನೀನು ಅವಳ ಕೊರಳಿಗೆ ತಾಳಿ ಕಟ್ಟಬೇಕು. ಅಲ್ಲಿಯವರೆಗೂ ತಾಳಿ ಇಲ್ಲದ ನಿಮ್ಮ ಬಾಳು ಮುಳ್ಳಿನ ಹಾಸಿಗೆ ಅಂತಿರಬೇಕು ತಮ್ಮ, ಮುಳ್ಳಿನ ಹಾಸಿಗೆ ಅಂತಿರಬೇಕು.
ಈ ಮಾತಿಗೆ ನೀವು ತಪ್ಪಿ ನಡೆದರೆ ಈ ಧರ್ಮದ ನುಡಿಯು ಬೆಂಕಿಯ ಕಿಡಿಯಾಗಿ ನಿಮ್ಮನ್ನೆಲ್ಲ ಸರ್ವನಾಶ ಮಾಡುತ್ತದೆ. ತಮ್ಮ, ಇದಕ್ಕೆ ನಿನ್ನ ಒಪ್ಪಿಗೆ ಇದೆ ಏನತ್ತಮ್ಮ? ನಿನ್ನ ಒಪ್ಪಿಗೆ ಇದೆ?
ಅಣ್ಣ, ದೇವರಂತ ಅಣ್ಣನ ಮಾತನ್ನು ಕಿಂತಿಚ್ಚಿ ಕಿತ್ತು ಕೊಟ್ಟು ಮಾತು ತಪ್ಪವನಲ್ಲ ಈ ನಿನ್ನ ತಮ್ಮ. ಸೂರ್ಯಚಂದ್ರರ ಸಾಕ್ಷಿಯಾಗಿ, ಶ್ರೀರಾಮಚಂದ್ರನ ಸಾಕ್ಷಿಯಾಗಿ ಈ ನಿನ್ನ ತಮ್ಮನ ಮಾತು ಒಂದೇ. ನಾನು ಅರಸನಾದರೂ ಸರಿ, ಅನಾಥನಾಗಿ ಬಾಳಿದರೂ ಸರಿ, ನೀ ಆಜ್ಞೆ ಮಾಡಿದ ದಿನದಂದೇ ನಾನಿವಳ ಕೊರಳಿಗೆ ಅರಿಶಿನ ತಾಳಿ ಕಟ್ತೀನನ್ನ. ಈ ಮಾತು ಸತ್ಯ.
ಸಂತೋಷ ಸಹೋದರ, ಸಂತೋಷ. ಮೆಚ್ಚಿದೆ ನಿನ್ನ ಉದಾರ ಗುಣಕ್ಕೆ. ಅಂತರಂಗದಲ್ಲಿ ಅಲ್ಲಿವರೆಗೂ ಸತಿಪತಿಗಳಂತೆ ಕಾಲ ಕಳೆಯಿರಿ. ಬೀರ, ನಿಮ್ಮನ್ನು ಕೆಲವು ದಿನಗಳ ಕಾಲ ದೂರ ಇಡಲು ನಿರ್ಧಾರ ಮಾಡಿದ್ದೇನೆ.
ಯಾಕೆ ದೇವ್ರೆ?
ಸಣ್ಣವಳಾದ ನಿನಗೆ ಇದೆಲ್ಲ ಅರ್ಥವಾಗೋದಿಲ್ಲಮ್ಮ. ಒಟ್ಟಾರೆಯಾಗಿ ಎಲ್ಲರೂ ಸಂತೋಷದಿಂದಿರಬೇಕು. ಹಾ, ಎಲ್ಲರೂ ಕೂಡಿ ನಡೆಯೋಣ ಬನ್ನಿ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ನಮ್ಮೊಳಗೆ ನಮ್ಮೆದೆಯೊಳಗೆ, ನಮ್ಮೊಳಗೆ ನಮ್ಮೆದೆಯೊಳಗೆ ಆ ಸಾವಿರ ಕನಸು ಇದೆ. ಕನಸೊಳಗೆ ಪ್ರತಿ ಮನಸೊಳಗೆ ಆ ನಿರ್ಮಲ ಪ್ರೇಮವಿದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಬೇಡಿಯಾಗನು.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ.
ಕಾಣದ ನೋವ ಕಾಲಡಿದರು ಬುದ್ಧನ ಮನಸ್ಸು ನಮ್ಮ. ಇಲ್ಲಿ ಪ್ರೀತಿಯ ಸಿಹಿ ತುತ್ತು, ಇಲ್ಲಿ ಪ್ರೀತಿಯ ನಮ್ಮ ಸೊತ್ತು, ಇಲ್ಲಿ ಅಕ್ಕರೆ ಹಾಡೇ ಕುಬೇರನ ಸಂಪತ್ತು. ಅಣ್ಣನ ಕಾವಲಲ್ಲಿ ನಮಗಳಿಗೆ ಬದುಕು. ಅಣ್ಣ ನಮ್ಮ ಅಣ್ಣನಿವನು ನಮ್ಮ ದೇವನು. ಲಾ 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 ಲಾ
ಹಾ ಮಂಗಳ, ಮನೆ ಕಡೆ ಹುಷಾರು. ಇವರನ್ನು ಬೇರೆ ಮನೆ ಮಾಡಿ ಕಳಿಸಿ ಬರುತ್ತೇನೆ.
ಆಯ್ತು ಸ್ವಾಮಿ. ದೇವ ಭಗವಂತ, ಇದೇ ರೀತಿ ನಮ್ಮ ಸಂಸಾರದಲ್ಲಿ ಯಾವಾಗಲೂ ನಿನ್ನ ಬೆಳಕಿನ ಅಭಯವಿರಲಿ ತಂದೆ, ಅಭಯವಿರಲಿ.
ಹೇ ಯೋಧ, ನಿನಗೆ ನೀನೇ ಆಯುಧ, ಊರಲ್ಲಿ ನಿನ್ನಂತ ಗಂಡ್ಯಾರೆಲ್ಲಿ, ಇದ್ದೂರಲ್ಲಿ ನವಿಲಿನ ಹೆಸರ್ಯಾಕೆಲ್ಲಿ, ತಂದಾನ ತಂದಾನ ಈ ಅಂದ ತಂದಾನ, ಚಂದಾನ ಚಂದಾನ ಈದಂತ ಚಂದಾನ, ಬಾಬಾರೋ ನನ್ನ ಮುದ್ದು ರಾಜ್ಕುಮಾರ, ನನ್ನ ರಾಜ್ಕುಮಾರ.
ಕೇಳಿಸಿಕೊಂಡೆ ನಿನ್ನ ಭಕ್ತಿ ಭಾವನೆಯೆಲ್ಲ ಕೇಳಿಸಿಕೊಂಡೆ. ಮಂಗಳಾದೇವಿಯವರೇ.
ಯಾರವರು?
ಹಾ, ಎದರ ಬೇಡ ಬಾಲೆ, ನಾನು ಕೋಟ್ಯಾಧೀಶ್ವರ ದೇಸಾಯಿ ಗೌಡರ ಮಗ.
ಹೌದು, ತಾವಿಲ್ಲಿಗೆ ಬಂದ ಕಾರಣ?
ನನ್ನ ಸಂಬಂಧ ಬೆಳೆಸಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದಗಳು ಬಂದೆ.
ಆ ನಿಮ್ಮ ಸಂಬಂಧವನ್ನ ಕೇಳಲಿಕ್ಕೆ ನಮ್ಮ ಯಜಮಾನ್ರು ಮನೆಯಲ್ಲಿಲ್ವಲ್ಲ?
ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರೆಂದು ತಿಳಿದುಕೊಂಡೆ ನಿನ್ನ ಯೋಗಕ್ಷೇಮ ವಿಚಾರಿಸಲು ಬಂದಿರುವೆ ಮಂಗಳ. ನಿನ್ನ ಮೈದುನ ಯಾವ ಗಳಿಗೆಯಲ್ಲಿ ನನ್ನ ತಂಗಿಯ ಕೈ ಹಿಡಿದನು ಅಂದೇ ನಾ ನಿನ್ನ ಅಂಗ ಸುಖ ಬಯಸಿದ್ದೇನೆ. ನನ್ನ ಮಾತನ್ನು ನೀನು ನಡೆಸಿಕೊಟ್ಟರೆ ನಿನ್ನ ಮೈ ತುಂಬ ವಜ್ರವೈಡೂರ್ಯ ನಿರ್ಮಿಸಿ ರತ್ನ ಸಿಂಹಾಸನದಲ್ಲಿ ಕುಂದರಿಸಿ ನಾನಿನ್ನೊಂದಿಗೆ ಲೋಲಾಡುವೆ.
ಗೌಡ್ರೆ, ನಿಮ್ಮ ತಂಗಿ ಒಬ್ಳು ನನ್ನ ಮೈದನ್ನ ಮಡದಿಯಂತೆ ನೀವೇ ಹೇಳ್ತಾ ಇದ್ದೀರಾ. ನಿಮ್ಮ ತಂಗಿ ಈ ಮನೆಗೆ ನನ್ನ ತಂಗಿಯಾಗಿ ಬರ್ತಾ ಇದ್ದಳ, ನಾನು ನಿಮ್ಮ ಹಿರಿ ತಂಗಿ ಅಲ್ವಿ?
ಹಿರಿಯ ತಂಗಿ, ಅದರ ಸೇಡಿಗಾಗಿಯೇ ನಿನ್ನ ಅಂಗ ಸುಖ ಬಯಸಿ ಆ ಭಾವನೆಯೆಲ್ಲ ಬದಲಾಯಿಸಿ ಬರಮಾಡಿಕೊಳ್ಳುತ್ತಿದ್ದೇನೆ ನಿನ್ನನ್ನು. ಒಬ್ಬ ಶ್ರೀಮಂತನ ತಂಗಿ ಅನ್ನದೇ ಒಬ್ಬ ಅನಾಥನನ್ನ ಮಗನನ್ನ ತಂಗಿಯನ್ನು ಬಯಸುವುದಾದರೆ ಕೋಟ್ಯಾಧಿಪತಿಯಾದ ನಾನು ನಿನ್ನನ್ನು ಬಯಸುವುದರಲ್ಲಿ ತಪ್ಪೇನು ಮಂಗಳ?
ಅದು ಪೂರಾ ತಪ್ಪು ಗೌಡ್ರೆ. ನಿಮ್ಮ ತಂಗಿ ಮದುವೆಯಾಗದ ತರುಣಿ ಹೆಣ್ಣು, ನನ್ನ ಮೈದುನ ಅವನು ಕೂಡ ಮದುವೆ ಆಗದ ತರುಣ ಗಂಡು. ಅಂದ ಮೇಲೆ ನಿಮ್ಮ ತಂಗಿಯನ್ನ ನನ್ನ ಮೈದುನ ಬಯಸಿದ್ದು ತಪ್ಪೇನಿಲ್ಲ, ಸರಿಯಾಗಿದೆ. ಆದ್ರೆ ನಾನು ಮುತ್ತೈದೆ ಹೆಣ್ಣು, ಒಬ್ಬ ಮತ್ತೊಬ್ಬನ ಪರಪುರುಷನ ಸತಿಯಾಗಿರ್ಬೇಕಾದ್ರೆ ನನ್ನಂತವಳ ಮೇಲೆ ಕಣ್ಣು ಹಾಕೋದು ಅದು ಶುದ್ಧ ತಪ್ಪಲ್ವೇ ಗೌಡ್ರೆ?
ಮಂಗಳ, ನಿನ್ನ ತಪ್ಪು ಒಪ್ಪಗಳ ಸುದರ್ಶನ ಹೇಳಿ ನನಗೆ ಅಡ್ಡಾಗಿ ಸಾಯಬೇಡ. ಸುಮ್ಮನೆ ನಿನ್ನ ಮೈಯನ್ನು ಒಪ್ಪಿಸಿ ಬಿಡು, ಇಲ್ಲ ಅಂದ್ರೆ
ಏಯ್! ಇಲ್ಲ ಅಂದ್ರೆ ಏನ್ ಮಾಡ್ತೀಯ ನೀಚ? ನೀನೊಬ್ಬ ರಾಜಕಾರಣಿ, ರಾಜಕಾರಣಿ ಆದವರು ಜನರಿಗೆ ರಕ್ಷಣೆ ಕೊಡ್ಬೇಕೇ ಹೊರತು ಶಿಕ್ಷೆ ಕೊಡೋದಕ್ಕಲ್ಲ. ನೋಡು, ಒಂದ್ ವೇಳೆ ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ಯಾ ಆದ್ರೆ ಈ ನಿನ್ನ ಚಂಡನ್ನ ಕಡ್ದು ಹಾಕಲು ನನ್ನ ಮೈದುನ ಬೀರ ಬಂದೇ ಬರ್ತಾನೆ, ನೆನಪಿರ್ಲಿ.
ಚೆಂಡು ಏ ಚೆಂಡು ತೆಗೆಯುವ ಚಂಡಿ ಚಾಮುಂಡಿ, ನಾನ್ಯಾರು? ಪೊಂಡರ ಗಂಡ ನರಕಾಸುರ ಪ್ರಚಂಡ. ಕಣ್ಣು ಇಟ್ಟಾನ ಎಂದ ಮೇಲೆ ಕರಿ ತೆಗೆದುಕೊಳ್ಳದೆ ಬಿಡಲಾರದ ಭೂಪತಿ ಗಂಡಿವನು. ಸುಮ್ಮನೆ ನಿನ್ನ ಮೈ ಒಪ್ಪಿಸಿ ಬಿಡು, ಇಲ್ಲ ಅಂದ್ರೆ ನಿನ್ನ ಪ್ರಾಣವನ್ನೇ ತೆಗೆಯುತ್ತೇನೆ.
ಪ್ರಾಣ ಎಲ್ಲ ಹುಚ್ಚ, ಪ್ರಾಣಕ್ಕೆ ಹೆದರುವ ಹೇಡಿ ಹೆಣ್ಣಲ್ಲ ನಾನು. ಏಯ್, ನನಗೆ ನನ್ನ ಪ್ರಾಣಕ್ಕಿಂತ ನನಗೆ ನನ್ನ ಶೀಲವೇ ಮುಖ್ಯ. ಈ ನನ್ನ ದೇಹ ಯಾವತ್ತಿದ್ರೂ ನನ್ನ ಗಂಡನಿಗೆ ಮಾತ್ರ ಮೀಸಲು, ಅದು ನಿಮ್ಮಂತ ಬಂಡರಿಗಲ್ವೋ ನೇಚ.
ಶೀಲ, ನಿನ್ನ ಪ್ರಾಣಕ್ಕಿಂತ ನಿನ್ನ ಶೀಲ ಹೆಚ್ಚ. ತೆಗೆದುಕೋ ಹಾಗಾದ್ರೆ.
ಪಾಪಿ, ಕೊನೆಗೂ ನನ್ನ ಪ್ರಾಣವನ್ನೇ ತೆಗೆದುಕೊಂಡ್ಬಿಟ್ಟೇನೋ ನೀಚ. ನನ್ನ ಶಾಪ ನಿನಗೆ ತಟ್ಟದೆ ಬಿಡದಿಲ್ವೋ? ನನ್ನ ಗಂಡನ ಧರ್ಮದ ನುಡಿಗೆ ನಿನ್ನ ಕರ್ಮದ ಬೆಂಕಿಯಾಗಿ ಸುಟ್ಟು ಬೂದಿಯಾಗಿ ಹೋಗುತ್ತೆ ನಿನ್ನ ಪ್ರಾಣ. ಅಮ್ಮ, ಸ್ವಾಮಿ.
ಮಂಗಳ, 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 ಏನು ನಿನ್ನ ಎದೆಯಲ್ಲಿ ರಕ್ತ? ಯಾವ ಪಾಪಿ ಸಾಯಿಸಿದನು ಮಂಗಳ ನಿನ್ನನ್ನು? ಯಾವ ಪಾಪಿ ಸಾಯಿಸಿದನು? ಹೇಳು ಮಂಗಳ, ಹೇಳು. ಅಯ್ಯೋ ದೇವರೇ, ನನ್ನ ಧರ್ಮ ದೇವತೆಯನ್ನು ಕೊಂದು ಬಿಟ್ಟಯ, ನನ್ನ ಧರ್ಮ ದೇವತೆಯನ್ನು ಕೊಂದು ಬಿಟ್ಟೆಯ ಮಂಗಳ. ನನಗೆ ನಿನ್ನು ಬಿಟ್ಟು ಇನ್ನಾರು ಗತಿ ಮಂಗಳ, ಇನ್ನಾರು ಗತಿ.
ಏನೋ ಧರ್ಮನಂದನ, ಇವಳನ್ನು ಮಾತನಾಡದ ಹಾಗೆ ಮಾಡಿ ಮನಸ್ಸಿನಂತೆ ಗುಂಡು ಹಾಕಿ ಸಾಯಿಸಿ ಈಗ ಮಾತನಾಡುವಂತ್ಯಾ? ಏ ನೀಚ, ನಿನಗೆ ಅಣ್ಣ ಎಂದು ಹೇಳಿಕೊಳ್ಳಲಿಕ್ಕೆ ನನಗೆ ನಾಚಿಕೆ ಆಗುತ್ತದೆ. ಆ ಬೀರನ ಸಂಚಿನಿಂದ ಹೊಂಚು ಹಾಕಿ ಕೊಲೆ ಮಾಡಿದ ಕೊಲೆಗಾರ ನೀನು. ಪಿಸಿ, ಅರೆಸ್ಟ್ ಮಾಡಿ ಇವನನ್ನು.
ತಮ್ಮ ತಮ್ಮ ಏನು ಮಾತನಾಡ್ತಿದೀಯಪ್ಪ, ಏನು ಮಾತಾಡ್ತಾ ಇದೀಯ? ನನ್ನ ದೇವತೆಯನ್ನು ನಾನು ಕೊಲ್ಲುವನೇನು ತಮ್ಮ, ನಾನು ಕೊಲ್ಲುವೆನೇನು ತಮ್ಮ? ನಿನ್ನ ಅಣ್ಣನ ಮೇಲೆ ನಿನಗೆ ವಿಶ್ವಾಸವಿಲ್ಲವೇನು ತಮ್ಮ, ವಿಶ್ವಾಸವಿಲ್ಲವೇನು
ವಿಶ್ವಾಸವಿಲ್ಲದ ವಿಶ್ವಾಸಘಾತಕನ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವ ಲಕ್ಷ್ಮಿಯನ್ನು ಬೀರನಿಗೆ ಮಡದೆಯಾಗಿ ತಂದು ಅವರನ್ನು ಈ ಮನೆಯಿಂದ ಪಾರು ಮಾಡಿ ಈಗ ಈ ಕೆಲಸ ಮಾಡಿದ ನೀಚ ನೀನು. ನಿಜ ಬಗಳು.
ತಮ್ಮ? ಅಣ್ಣನಲ್ಲದೆ ತಂದೆಗೆ ಸಮಾನವಾಗಿರುವ ನನ್ನನ್ನು ಹೊಡಿತೀಯನಪ್ಪ ತಮ್ಮ, ನನ್ನನ್ನು ಹೊಡಿತೀಯನು? ಹೊಡಿಯಪ್ಪ ಹೊಡಿ, ನಿನಗೆ ತೃಪ್ತಿ ಆಗುವವರೆಗೆ ಹೊಡಿ ತಮ್ಮ, ನಿನಗೆ ತೃಪ್ತಿ ಆಗುವವರೆಗೆ ಹೊಡಿ. ಆದ್ರೆ ನಿನ್ನ ಅತ್ತಿಗೆಯನ್ನು ಕೊಂದವನು ನೀನೇ ಅಂತ ಮಾತ್ರ ಹೇಳ್ಬೇಡಪ್ಪ, ನೀನೇ ಅಂತ ಮಾತ್ರ ಹೇಳ್ಬೇಡ.
ಸಾಕು, ಮುಗಿಸೋ ನಿನ್ನ ಹಳೆ ಪುರಾಣ. ಬಾಯಿ ಮುಚ್ಚು ಪಾಪಿ. ಇವಳನ್ನು ಕೊಲ್ಲುವ ಆಸೆಗಾಗಿ ನನ್ನ ಅಧಿಕಾರ ಸಮಾರಂಭ ತಪ್ಪಿಸಿ ಈ ಕೆಲಸ ಮಾಡಿದ ನೀಚ ನೀನು.
ಶಿವ ಶಿವ, ಸಾಕ್ಬಿಡು ತಮ್ಮ, ಸಾಕ್ಬಿಡು. ಬಹಳ ಜನ ಬಹಳ ಹೊತ್ತು ಹೊಡೆದ್ರ ಊರಾನ್ ಜನ ನೋಡ್ತಾರ ತಮ್ಮ, ಊರಾನ್ ಜನ ನೋಡ್ತಾರ. ನಿನಗ ನಿನ್ನ ಅಣ್ಣನ ಮರ್ಯಾದೆ ಬೇಕಂದ್ರೆ ಹೊಡಿಬೇಡ ಬಿಡು ತಮ್ಮ, ಹೊಡಿಬೇಡ ಬಿಡು. ನಿನ್ನ ಅಣ್ಣನ ಮರ್ಯಾದೆ ಬೇಡ ಅಂದ್ರೆ ನಿನಗ ತೃಪ್ತಿ ಆಗುವವರೆಗೆ ಹೊಡಿ ತಮ್ಮ, ನಿನಗ ತೃಪ್ತಿ ಆಗುವವರೆಗೆ ಹೊಡಿ ತಮ್ಮ. ನಿನಗೆ ಶಾಲೆ ಕಲಿಸಿ ಓದಿಸಿ ದೊಡ್ಡವನನ್ನಾಗಿ ಮಾಡಿ ನಿನಗೆ ನೌಕರಿ ಕೊಡಿಸಿದ ತಪ್ಪಿಗೆ ಹೊಡಿಯಪ್ಪ, ನಿನಗೆ ನೌಕರಿ ಕೊಡಿಸಿದ ತಪ್ಪಿಗೆ ಹೊಡಿ, ನನ್ನನ್ನು ಹೊಡಿಯಪ್ಪ ಹೊಡಿ.
ಬಾಯಿ ಮುಚ್ಚು ಪಾಪಿ. ನನಗೆ ಅಧಿಕಾರ ಕೊಡಿಸಿದವನು ನೀನಲ್ಲ. ನನಗೆ ಓದಲಿಕ್ಕೆ ಹಣ ಕೊಟ್ಟು ನನಗೆ ಈ ನೌಕರಿ ಕೊಡಿಸಿದ ನನ್ನ ದಣಿ ಎಂ ಎಲ್ ಎ ವೀರನಗೌಡ.
ನಿನಗೆ ನೌಕರಿ ಕೊಡಿಸಿದ್ದು ಆ ವೀರನಗೌಡನೇ. ಆಯ್ತಪ್ಪ, ಆಯ್ತು.
ಇನ್ನೇನಿದೆ, ಇವಳನ್ನು ಕೊಲ್ಲುವ ಆಸೆಗಾಗಿ ನನ್ನ ಅಧಿಕಾರ ಸಮಾರಂಭ ತಪ್ಪಿಸಿ ಈ ಕೆಲಸ ಮಾಡಿದ ನೀಚ ನೀನು. ನನ್ನ ಮದುವೆಗೆ ಮಣ್ಣೆರಚಿದ ಪಾಪಿ ನೀನು. ದೇವರಂತ ನನ್ನ ಅತ್ತಿಗೆ ಕೊಲೆ ಮಾಡಿದ ಕೊಲೆಗಾರ ನೀನು.
ಶಿವ ಶಿವ, ಕೇಳಲಾರೆ ಇಂಥ ಬಿರುನುಡಿಗಳನ್ನು. ಶಾಂತಾನಂದ ಪ್ರಭುವೇ, ನನ್ನ ತಮ್ಮನ ಮಾತಿಗೆ ನೀವೇ ಸಾಕ್ಷಿ. ಪವಿತ್ರ ನಿಮ್ಮ ಪಾದದ ಮೇಲಾಣೆ, ನಾನು ಇಲ್ಲಿಯವರೆಗೆ ನುಡಿದ ನುಡಿಗಳೆಲ್ಲವೂ ಧರ್ಮದ ನುಡಿಗಳೇ ಆಗಿದ್ದರೆ ಈ ಧರ್ಮದ ನುಡಿಯು ನಿಮ್ಮನ್ನೆಲ್ಲ ಸುಟ್ಟು ಬೆಂಕಿಯ ಕಿಡಿಯಾಗಿ ಹೊರಹೊಮ್ಮಿ ನಿಮ್ಮ ಜೀವನವನ್ನು ಸರ್ವನಾಶ ಮಾಡಲಿ. ಜೈ ಶ್ರೀರಾಮ್. ಸಾಹೇಬ್ರೇ, ಸಂತೋಷವಾಗಿ ಎಳೆದೊಯ್ಯಿರಿ ನನ್ನನ್ನು.
ಪಿಸಿ, ಇವನನ್ನು ಅರೆಸ್ಟ್ ಮಾಡು.
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರು ನ್ಯಾಯ ಕೇಳುವುದೇ ಅನ್ಯಾಯ, ಬಡವರು ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ?